ಶಾಂತಮಲೈ ಅಯ್ಯಪ್ಪ ದೇವಸ್ಥಾನದಲ್ಲಿ ಮಕರ ಸಂಕ್ರಾಂತಿ ಅಂಗವಾಗಿ ವಿಶೇಷ ಪೂಜೆ. ಮುಳಬಾಗಿಲು ತಾಲೂಕು ವ್ಯಾಪ್ತಿಯ ಕಾಂತರಾಜ್ ಸರ್ಕಲ್ ಬಳಿ ಇರುವ ಶಾಂತಮಲೈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಕರ ಸಂಕ್ರಾಂತಿ ದಿನದಂದು ಶಾಂತಮಲೈ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದ ಪೂಜೆ ಜೊತೆಗೆ ಅಯ್ಯಪ್ಪ ಸ್ವಾಮಿಗಳಿಂದ ಭಜನೆ, ಕೋಲಾಟ, ವಾದ್ಯಗೋಷ್ಠಿ ಮತ್ತು ಸುಗಮ ಸಂಗೀತ ಸೇರಿದಂತೆ ವಿವಿಧ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ಆಗಮಿಸಿ ದೇವರ ಆಶೀರ್ವಾದ ಪಡೆಯಿರಿ ಅವರು ಎಂದು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ದೇವಸ್ಥಾನ 2000 ನವೆಂಬರ್ ತಿಂಗಳಲ್ಲಿ ಪ್ರಾರಂಭ. ಅಂದಿನಿಂದ ಇಂದಿನವರೆಗೂ ಕೂಡ ಪೂಜೆ ಪುನಸ್ಕಾರಗಳು ನಡೀತಾ ಬಂದಿವೆ. ಇಲ್ಲಿನ ದೇವರಿಗೆ ಬಹಳ ಶಕ್ತಿ ಇದೆ, ಭಕ್ತಾದಿಗಳ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ಅಂತ ದೇವಸ್ಥಾನದ ಸ್ಥಾಪಕರು ಮತ್ತು ಧರ್ಮಾಧಿಕಾರಿಗಳಾದ ಶಾಂತಕುಮಾರಿ ಅವರು ತಿಳಿಸಿದರು.
ನಾನು ಎರಡು ಮೂರು ಸರಿ ಮಾಡ್ಕೊಂಡು ಒಂದ್ಸರಿ ಬಂದಿದ್ದೆ, ಅಭಿಷೇಕ ಎಲ್ಲ ಮಾಡಿಸಿದ್ದೆ. ನಮ್ಮ ಇವನಿದೆ ಅದೇ ಅವತ್ತೇ
ಪಾಪ ಯಾರು ಹೊಟ್ಟೋದ್ರು? ಮುಂದಕ್ಕೆ
ನಾನು ಬರ್ತೀನಿ. ನಾನೇ ಯಾವ ಕಾರ್ಯಕ್ರಮ ಅದು ನಾನೇ ಇಲ್ಲಿ ಬಂದು ಮಾತಾಡ್ತೀನಿ. ಎಲ್ಲಿ ನೀವು ಎಷ್ಟೆಲ್ಲ ಊರು ಉಪವಾಸ ಇಲ್ಲ ಇಲ್ಲ, ನಾನೆಲ್ಲ ಬಂದಿಲ್ಲ.
ಯಾಕೆ ತಯಾರಾಗ್ಲಿ ಅಂದರೆ ಇದು ಪ್ರಚಾರ ಸಿಗಲಿಲ್ಲ ಅಂತ ತಯಾರು ಮಾಡ್ತೀವಿ.
ಒಂದು ಇಮೇಜ್ ಇದೆ, ಬ್ಯಾನರ್ ಮಾಡಿಸಿದ್ರಲ್ಲ, ಅದು ಸ್ವಲ್ಪ ಇಮೇಜ್ ಕಳಿಸಿ, ಅದು ಪೇಪರ್ಗೂ ಹಾಕೊಂತೀವಿ.
ಕಳಿಸ್ಬಿಡ್ತೀನಪ್ಪ, ನನ್ನ ಫೋನ್ ನಂಬರ್ ಕೊಟ್ಟರೆ ನೋಡಿ ಬೆಳಗ್ಗೆ
ನಾನು ಹೋದ ವರ್ಷ ಮಾಡಿದ್ದೆ, ನೀವೇ ಫೋನ್ ಮಾಡ್ತೀನಿ, ಮತ್ತೆ ನಾನು ಫೋನ್ ಚೆಕ್ ಮಾಡಿದ್ರೆ.
ಬೆಳಗ್ಗಿಂದ ಒಂದೇ ಒಂದು ಫೋನ್ ರಿಸೀವ್ ಮಾಡಿ, 3 ದಿವಸದಿಂದ ಒಂದು ಫೋನ್ ರಿಸೀವ್ ಮಾಡಿಲ್ಲ. ನನ್ನ ಮಕ್ಕಳು ನೋಡಿ, ಶಿವನೇ ಇಲ್ಲಿ ಬಂದಿಲ್ಲ ನೋಡಿ, ಅಮ್ಮ ಮಾತಾಡಲಿಲ್ಲ ಅಂತ ಈಗ ಆಯ್ತಾನೆ ಬಂದ್ಬಿಟ್ರು. ನಾಳೆ ಶನಿವಾರ ಮಾಡ್ತೀನಿ, ಕೊಡ್ಲಾ?
ಹಾಂ, ಓಕೆ, ಕೊಡಿ.
ಹಾಂ, ಸರಿ. ಅಪ್ಪ ಬಂದಾಗ ತೊಂದರೆ ಆಗುತ್ತೆ. ನನ್ನ ವಂಶ ಶಾಂತಮಲ ವಂಶಕ್ಕಾಗಿ ನಾನು ಕಟ್ಟಿರೋದು. ಇಷ್ಟು ತ್ಯಾಗ ಮಾಡಬೇಕಂದ್ರೆ ನನ್ನ ವಂಶ ಭಗವಂತನಿದ್ರು ಅವ್ರು ಒಳ್ಳೆ. ಶರಣಮಯ್ಯಪ್ಪ. ನಾನು ಶಾಂತಕುಮಾರಿ ಅಂತ ಈ ದೇವಸ್ಥಾನದ ಸ್ಥಾಪಕರು. ಸುಮಾರು 2000 ನವೆಂಬರ್ 8ನೇ ತಾರೀಕು ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ. ಅಂದಿನಿಂದ ಇಂದಿನವರೆಗೂ ಸತತವಾಗಿ ಭಗವಂತನ ಸೇವೆಗಳು ನಮ್ಮ ಕೈಯಲ್ಲಾದ ಶಕ್ತಿ ಮೀರಿ ನಾವು ದೇವ್ರ ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ದೇವರ ಸೇವೆ ಅನ್ನೋದಕ್ಕಿಂತ ಹೆಚ್ಚಾಗಿ ಧರ್ಮಾನ ಕಾಪಾಡಬೇಕು ಅನ್ನೋ ಒಂದು ಉದ್ದೇಶದಿಂದ, ಧರ್ಮೋ ರಕ್ಷತಿ ರಕ್ಷತಃ ಅಂತಾರಲ್ಲ, ಅದು ಬರೀ ಸ್ಲೋಗನ್ನಾಗಿ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಧರ್ಮನ ಪ್ರತಿ ಹಂತದಲ್ಲೂ ಕಾಪಾಡಬೇಕು. ಎಷ್ಟೇ ಕಷ್ಟಗಳು ಬಂದರೆ ಕೂಡ ಯಾವ ಹಂತದಲ್ಲೂ ಬಿಡದಿರ ನಾನು ಇವತ್ತು ತನಕ ಪಾಲನೆ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಾಳೆ ದಿವಸ 25ನೇ ಮಕರ ಜ್ಯೋತಿ. ಈ ದೇವಸ್ಥಾನ ಸ್ಥಾಪನೆ ಆಗಿ 24 ವರ್ಷಗಳು ಮುಗೀತು. 25ನೇ ಮಕರ ಜ್ಯೋತಿನ ನಾವು ನಾಳೆ ದಿವಸ ಆಚರಣೆ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷದಂತೆ ಈ ವರ್ಷನೂ ಮಕರ ಜ್ಯೋತಿ ಆಮಂತ್ರಣ ಸಾರ್ವಜನಿಕರಿಗೆ ಕೊಟ್ಟಿದ್ದೇನೆ. ಸ್ವಾಮಿ ಪ್ರೇರಣೆಯಿಂದ ಭಗವಂತನ ಮಕರ ಜ್ಯೋತಿ ಇಲ್ಲಿ ಪವಿತ್ರವಾದ ಜಾಗದಲ್ಲಿ ಆತನ ಒಂದು ಆನಂದ ವೈಭವ ಪೂರಿತವಾಗಿ ನೋಡಬೇಕು ಅನ್ನೋ ಒಂದು ಆಸೆಯಿಂದ ಈ ಮಕರ ಜ್ಯೋತಿ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಬರ್ತಾ ಇದ್ದೀವಿ. ಆ ಭಕ್ತಾದಿಗಳು ಅವರ ಭಜನೆಯಲ್ಲಿದೆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನೇ ನಡೆಸ್ಕೊಡ್ತೀವಿ ಅಂದ್ರೇನು ನಾವು ಅದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟು ನಾವು ಅವರಲ್ಲೊಬ್ಬರಾಗಿ ಪಾಲ್ಗೊಂಡು ಅನ್ನದಾನ, ದೇವರ ದರ್ಶನ, ತೀರ್ಥ ಪ್ರಸಾದಗಳನ್ನು ಎಲ್ಲ ವಿತರಿಸ್ಕೊಂಡು ಭಗವಂತನ ಒಂದು ವೈಭವನ ನೋಡಬೇಕು. ಮತ್ತು ಸಾರ್ವಜನಿಕರು, ಭಕ್ತಾದಿಗಳು ಎಲ್ಲರೂ ಬಂದು ಹೆಚ್ಚಿನ ರೀತಿಯಲ್ಲಿ ಇಷ್ಟು ಸತತವಾದ ಸೇವೆ ತಗೊಂಡಿರೋ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿದಾಗ ನಾನು ಸಂತೃಪ್ತಳಾಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಪ್ರತಿ ಕ್ಷಣನೂ ಈ ದೇವಾಲಯಕ್ಕಾಗಿ ನನ್ನ ಸೇವೆನ ಮುಡಿಪಿಟ್ಟಿದ್ದೀನಿ ಅಂದರೆ ಅದೇನು ಹೆಚ್ಚೇನಾಗೋದಿಲ್ಲ.
ನಾಳೆ ಮಕರ ಜ್ಯೋತಿ ಮತ್ತೆ 18 9 ಮೆಟ್ಟಲು ಹೇರುವ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಬರೋ ಭಕ್ತರು, ಇದಕ್ಕೆ ಯಾವ ರೀತಿ ಏರ್ಪಾಡನ್ನು ಮಾಡಿದ್ದಾರೆ?
ಸ್ವಾಮಿ, ಇದು ಭಗವಂತನ ಒಂದು ಪ್ರೇರಣೆ. ಈ ಒಂದು ಸ್ಥಳದಲ್ಲಿ ಶಾಂತಕುಮಾರನಾಗಿ ಶಾಂತಮಲೆ ವಾಸನಾಗಿ ನೆಲೆಸಿರೋದ್ರಿಂದ ಆತನಿಗೆ ಯಾವುದೇ ಒಂದು ಸೇವೆನ ನಾವು ಶಾಸ್ತ್ರಬದ್ಧವಾಗಿ ಕೊಡ್ತಾ ಇದ್ದೀವಿ ಅನ್ನೋ ಒಂದು ಅರಿವಿಲ್ಲದೆ ಇದ್ದರೆ ಕೂಡ ನಮ್ಮ ಶಕ್ತಿ ಮೀರಿ ಭಗವಂತನ ಸೇವೆ, ಆ 18 ಮೆಟ್ಟಿಲು ಪೂಜೆನೂ ಮಾಡಬೇಕು, ಆತನ ಮಕರ ಜ್ಯೋತಿ ಸ್ವರೂಪನಾಗಿ ಇಲ್ಲಿ ದರ್ಶನ ಕೊಡ್ತಾನೆ ಅನ್ನೋ ಒಂದು ಆಸೆನೂ ಇರುತ್ತೆ. ಎಲ್ಲ ಅವನಿಗೆ ಇರುವಾಭರಣಗಳು, ಆಭರಣಗಳು, ಆತನಿಗೆ ಮೆರವಣಿಗೆ, ಆತನ ಪಂಚವಾದ್ಯಗಳು, ವಾದ್ಯಗಳು, ಎಲ್ಲ ಥರದ ವೈಭವ ಕೊಡಬೇಕು. ಇರಿಮೇಲಿನಲ್ಲಿ ಬೇಟೆ ಆಟ ಆಡ್ದಂಗೆ ಆ ಥರ ಎಲ್ಲ ಕಾರ್ಯಕ್ರಮಗಳನ್ನ ಕೊಡಬೇಕು ಅಂತ ತುಂಬ ಆಸೆ ಇರುತ್ತೆ. ಜನರು ಇಷ್ಟಪಡೋಂಗೆ ಆತನಿಗೆ ಎಲ್ಲ ಶತಾಭಿಷೇಕಗಳನ್ನು ಮತ್ತು ಪಂಚಾಮೃತ ಅಭಿಷೇಕಗಳನ್ನು, ಎಲ್ಲ ಥರದ ಅಭಿಷೇಕಗಳನ್ನು ಇಲ್ಲಿ ನೆರವೇರಿಸ್ಕೊಂಡು ಭಗವಂತನ ಆನಂದ ಸ್ವರೂಪನಾಗಿ, ಶಾಂತ ಸ್ವರೂಪನಾಗಿ ದೇವಾಲಯದಲ್ಲಿ ದರ್ಶನ ಕೊಡ್ತಾನೆ. ಆತನ ದರ್ಶನ ಸಾವಿರಾರು ಜನಗಳಲ್ಲಿ ಮುಂದಿನ ದಿನಗಳಲ್ಲಿ ಆತನ ಮನಸ್ಸು ಮಾಡಿದರೆ ಅಲ್ಲಿ ಉದುರೋಗಿರೋ ಒಂದು ಸಾಸಿವೆ ಕಾಳಷ್ಟು ಇಲ್ಲಿ ದರ್ಶನ ಕೊಟ್ಟು ನನಗೆ ಇರುಮಡಿ ಕೊಡ್ತಾನೆ ಅನ್ನೋ ಅಯ್ಯಪ್ಪನ ಮೇಲೆ, ಧರ್ಮಶಾಸ್ತ್ರದ ಮೇಲೆ ಭರವಸೆ ನನಗಿದೆ ಸ್ವಾಮಿ, ಖಂಡಿತ ಇದೆ ಸ್ವಾಮಿ.
ನಾಳೆ ಟೈಮಿಂಗ್ಸ್ ಬಿಡಿ.
ಟೈಮಿಂಗ್ಸು ಬೆಳಗ್ಗೆ 5 ಗಂಟೆಯಿಂದ ದೇವಾಲಯ ಸ್ಟಾರ್ಟ್ ಆಗಿರುತ್ತೆ. 5 ಗಂಟೆಯಿಂದ ಯಾರ್ಯಾರು ಅಭಿಷೇಕಕ್ಕೆ ಬರ್ತಾರೋ ಅವರಿಗೆಲ್ಲ ಅಭಿಷೇಕ ಮಾಡಿ ಕೊಡ್ತಾ ಇರ್ತೀವಿ. ಆಮೇಲೆ ಭಗವಂತನಿಗೆ ವಾದ್ಯಗಳಲ್ಲಿ ಅಭಿಷೇಕಗಳು ಎಲ್ಲ ದೇವರಿಗೆ ದರ್ಶನ ಕೊಡ್ತೀವಿ. ಮತ್ತು 5 ಗಂಟೆಯಿಂದ ಭಗವಂತನದ ಇದು ಕರ್ಪೂರ ಜ್ಯೋತಿನ ಮೆರವಣಿಗೆ ತೆಗೆದು ಆತನಿಗೆ ಆಭರಣಗಳು ಆತನಿಗೆ ಸಮರ್ಪಿಸಿ ಆಮೇಲೆ ಕರ್ಪೂರ ಜ್ಯೋತಿನ ಬೆಳಗ್ತೀನಿ ಸ್ವಾಮಿ.
ಎಷ್ಟು ಸ್ವಾಮಿಗಳು?
ಸತ್ಯ ಇದೆಯೋ ಅಷ್ಟು ಸತ್ಯ ಇಲ್ಲೂ ಇದ್ದರೆ ಆತನೇ ಪ್ರತ್ಯಕ್ಷವಾಗಿ ಬಂದಿರ್ತಾರೆ. ಆತನ ನೋಡೋ ಅಂತ ಇದು ಸ್ವರೂಪ ನಾನು ಮಾಲಾಧಾರಿಗಳಲ್ಲೇ ನೋಡಬೇಕು ಅಂತ ನಾನು ಬಯಸೋದಿಲ್ಲ ಸರ್.
ನಮಸ್ಕಾರಮ್ಮ, thank you.